Hello guys, welcome. ನಾನು ನಿಮ್ಮ ಗೆಳೆಯ. ಸ್ಪೋರ್ಟ್ಸ್ ಸುದ್ದಿಗುರು ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಯಾರ್ಯಾರು ಈ ಚಾನಲ್ನ ನೋಡ್ತಿದ್ದೀರಾ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಈಗ ಮಾತಾಡ್ತಿರೋ ವಿಷಯ ಏನಪ್ಪ ಅಂತಂದರೆ, ಇವತ್ತಿಂದ I P L start ಆಗ್ತಿದೆ. ಮೊದಲನೆಯ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಹಾಲಿ ಚಾಂಪಿಯನ್ ಆದಂತಹ ತಂಡದ ವಿರುದ್ಧ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವರು ತಮ್ಮ ಮೊದಲನೆಯ ಪಂದ್ಯವನ್ನು ಆಡಲಿದ್ದಾರೆ. ಈ ಪಂದ್ಯವು ಕೋಲ್ಕತ್ತಾದ ಇಡನ್ ಗಾರ್ಡನ್ಸ್ನಲ್ಲಿ ನಡೆಯಲಿದೆ. ಐಪಿಎಲ್ನ ಮೊದಲ ಪಂದ್ಯವಾದ ಕೆಕೆಆರ್ ಹಾಗೂ ಆರ್ಸಿಬಿ ಪಂದ್ಯಕ್ಕೆ ಮಳೆ ಭೀತಿ. ಕೋಲ್ಕತ್ತಾದಲ್ಲಿ ನಡೆಯಲಿರುವ ಐಪಿಎಲ್ನ ಮೊದಲ ಪಂದ್ಯಕ್ಕೆ ಮಳೆ ಅಡ್ಡಿಪಡಿಸುವ ಸಾಧ್ಯತೆ ಇದೆ. ನಾಳೆ ಇಡನ್ ಗಾರ್ಡನ್ ಮೈದಾನದ ವ್ಯಾಪ್ತಿಗೆ ಒಳಪಟ್ಟು ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಕೆಕೆಆರ್ ಹಾಗೂ R C B head to head ನೋಡೋದಾದ್ರೆ, ಲಾಸ್ಟ್ ಟೆನ್ ಮ್ಯಾಚಸ್ ಅಲ್ಲಿ ಕೆಕೆಆರ್ ಆರು ಪಂದ್ಯ ಗೆದ್ದಿದ್ರೆ, ಆರ್ ಸಿ ಬಿ ನಾಲ್ಕು ಪಂದ್ಯ ಗೆದ್ದಿದೆ. ನನ್ನ ಪ್ರಕಾರ ಆರ್ ಸಿ ಬಿಯ ಪ್ಲೇಯಿಂಗ್ ಇಲೆವೆನ್ ನೋಡ್ತಾ ಹೋದ್ರೆ, Phil Salt, Virat Kohli, Rajat Patidar, Liam Livingstone, Jitesh Sharma, Tim David, Krunal Pandya, Bhuvneshwar Kumar, Josh Hazlewood, Suyash Sharma, Yash Dayal ಹಾಗೂ ಸ್ವಪ್ನಿಲ್ ಸಿಂಗ್ ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರಸಿಕ್ ದಾರ್ ಅಥವಾ ದೇವದತ್ ಪಡಿಕ್ಕಲ್ನವರ ಆಡಿಸಬಹುದು. ಮತ್ತು ಕೆ ಕೆ ಆರ್ನ ಸ್ಟ್ರಾಂಗೆಸ್ಟ್ ಎಲೆವೆನ್ ನೋಡ್ತಾ ಹೋದ್ರೆ, Quinton de Kock, Sunil Narine, Venkatesh Iyer, Ajinkya Rahane, Rinku Singh, Andre Russell, Ramandeep Singh, Harshit Rana, Anrich Nortje, Vaibhav Arora, Varun Chakravarthy ಹಾಗೂ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ರಘುವಂಶಿನ ಆಡಿಸಬಹುದು. ಇನ್ನು ನಾವು ಈ ಪಂದ್ಯದ ವೆನ್ಯೂ ನೋಡ್ತಾ ಹೋದರೆ, ಸೆಕೆಂಡ್ ಬ್ಯಾಟಿಂಗ್ ಇರೋರಿಗೆ ಮೇಲ್ಗೈ ಅಂತಲೇ ಹೇಳ್ಬೋದು. ಐವತ್ತೊಂಬತ್ತು ವಿನ್ನಿಂಗ್ ಪರ್ಸೆಂಟೇಜ್ ಇದೆ. ಎರಡು ತಂಡಗಳು ತುಂಬ ಸ್ಟ್ರಾಂಗ್ ಆಗಿದ್ದು, ಇವತ್ತಿನ ಪಂದ್ಯ ನನ್ನ ಪ್ರಕಾರ ಆರ್ ಸಿ ಬಿ ಗೆಲ್ಲಬಹುದು. ಓಕೆ ಫ್ರೆಂಡ್ಸ್, ಬಾಯ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, thank you.